ಸೌಂಡ್ ಬರವಲ್ತು ಮೈಕ.
ಅಲ್ಲಮ್ಮ, ನಿನ್ಗಾದ್ರೂ ಅರ್ಥ ಆಗುತ್ತಾ ಇಲ್ವಾ? ಮಕ್ಕಳು ಕೇಳ್ತಾರಂತ ಕೊಟ್ಬಿಡೋದ?
ಮೈಕ್ ತಗೊಂಡು ಮಾತಾಡ್ಬೇಕ.
ನಿಮ್ಮಮ್ಮಗಾದ್ರೂ ಅರ್ಥ ಆಗಲ್ಲ, ನಿಮ್ಗಾದ್ರೂ ಅರ್ಥ ಆಗಲ್ಲ. ಈಗಿನ ಕಾಲದ
ಹಾಂ, ಮೈಕ್ ಕೊಡ್ಬೇಕು ಎಲ್ಲರಿಗೆ ಇವರಿಗೆ.
ಅಲ್ಲ ಮಕ್ಕಳ, ಈಗಿನ ಕಾಲಕ್ಕೆ ತಕ್ಕಂತೆ ಊಟ ಮಾಡಿ ಅಂದ್ರೆ, ಅಲ್ಲ, ಆಗಿನ ಕಾಲಕ್ಕೆ ತಕ್ಕಂತೆ ಊಟ ಮಾಡಿ ಅಂದ್ರೆ ಈಗಿನ ಕಾಲದ್ದೇ ಕೇಳ್ತೀರಲ್ಲ ನೀವು. ಹೇಗೆ ನೀವು ಈ ತರ ಮಾಡಿದ್ರೆ, ಈ ತರ ಆಹಾರ ಉಂಡ್ರಿಗಿನಾಗಿ ನಿಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ. ಇವಾಗ ನೀವು ಕೇಳ್ತೀರಿ ಗೊತ್ತಾ, ಮ್ಯಾಗಿ ಆಗಿ ಏನನ್ನ ಕೇಳ್ತೀರಿ ನೀವು. ಎಷ್ಟು ವರ್ಷ ಇರ್ಬೋದು ನೀವೇ ಹೇಳ್ರಿ. ನನ್ಗೆ 80 ವರ್ಷ ಇದೆ ಗೊತ್ತಾ. ನಾವು ಆಗಿನ ಕಾಲದ ಊಟ ತಿಂದು 80 ವರ್ಷ ತನಕ ಬದುಕ್ತೀರಿ. ಆದ್ರೆ ಈಗಿನ ಕಾಲದಲ್ಲಿ ನೀವು ಈ ತರ ತಿಂದು ಎಷ್ಟು ದಿನ ಬದುಕ್ತೀರಿ? ತಾಳಿ, ನಿಮ್ಮ ಅಜ್ಜನ್ ಕಳಿಸ್ತೀನಿ. ಏನೋ ಮುದೇನೆ, ನಿಮ್ಮ ಮೊಮ್ಮಕ್ಳು ಏನೋ ತಿಂತಿದಾರ ನೋಡು, ಆಳು ಮೂಳು, ಹೋಗಿ ವಿಚಾರಿಸೋ.
ಕೇಳ್ಬಿಟ್ಟು ಬರ್ತೇನೆ. ಏನೇ ಮಕ್ಳ, ಏನ್ ತಿಂತಿದ್ದೀರಾ? ಇಲ್ಲ ಇಲ್ಲಪ್ಪ, ನಾನು ಇಂಥದೆಲ್ಲ ತಿನ್ನಲ್ಲ. ಆಗಿನ ಕಾಲದಲ್ಲಿ ಇಂಥದೆಲ್ಲ ಇದ್ದಿಲ್ಲ. ನಾನು ರಾಗಿ ಮುದ್ದೆ, ರೊಟ್ಟಿ ಅಂಥದೆಲ್ಲ ತಿನ್ನೋದು, ಇಂಥದೆಲ್ಲ ತಿನ್ನಲ್ಲಪ್ಪ. ನಮ್ಮ ಕಾಲದ ಇಂಥದೆಲ್ಲ ಇದ್ದಿಲ್ಲ.
ಅಪ್ಪ, ಕಾಲು ತಾತ.
ನೋಡು, ನಿನ್ಗೆ ಈ ಆಹಾರ ತಿಂದು ಹೀಗೆ ನಡಿಯಕ್ಕಾಗ್ತಿಲ್ಲ, ವಯಸ್ಸಾದ್ಮೇಲೆ ಹೆಂಗಾದ್ರೂ ನಡಿತೀಯೋ ಏನೋ.
ಏನ್ ಅಜ್ಜ ಮೊಮ್ಮಗಳು ಮೀಟಿಂಗ್ ನಡೆಸ್ತಾ ಇದ್ದೀರಾ?
ಏನಿಲ್ಲ ಕಣಪ್ಪ, ನಿನ್ ಮಗಳಿಗೆ ಯಾಕೋ ನಡಿಯಕ್ಕಾಗ್ತಿಲ್ಲ ಅಂತ ಏನೋ ಕೇಳ್ಬಿಟ್ ಬಾ.
ಏನಾಯ್ತು ಮಗಳೇ? ಕಾಲ್ ಆಯ್ತಾ ಇದೆ ಅಪ್ಪ. ಅದಕ್ಕೆ ನಿಮ್ಮ ಅಜ್ಜ ಅಜ್ಜಿ ಹೇಳಿದ್ದೇ ಸರಿ. ಆಗಿನ ಕಾಲದಲ್ಲಿ ನವಣೆ ಅನ್ನ, ತಿಳಿ ಸಾರು ಊಟ ಮಾಡ್ತಿದ್ರು. ಅದ್ರ ಬದಲಾಗಿ ಈಗ ನಾವು ಅನ್ನ ಸಾರು ಊಟ ಮಾಡ್ತೀವಿ. ಮತ್ತೆ ಆಗಿನ ಕಾಲದಲ್ಲಿ ರೊಟ್ಟಿ ಊಟ ಮಾಡ್ತಿದ್ರು. ಅದ್ರ ಬದಲಾಗಿ ಈಗ ನಾವು ಚಪಾತಿ ಊಟ ಮಾಡ್ತೀವಿ. ಇನ್ನೊಂದ್ಸರಿ ಈ ತರದ್ದೆಲ್ಲ ಊಟ ಮಾಡಬಾರ್ದು, ಗೊತ್ತಾಯ್ತಾ?
ಚಪಾತಿ ಯಾರು ತಿಂತಾರೆ? ಮನೆ.
ಏನೇ, ಸಂತೆಗೆ ಹೋಗ್ತಾ ಇದ್ದೀನಿ, ಏನಾದ್ರೂ ತರ್ಬೇಕಾ?
ಹ್ಞೂನ್ರಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಉಳ್ಳಾಗಡ್ಡೆ, ದಾವಣಗೆರೆ ಎಣ್ಣೆ ತಗೊಂಬರ್ರಿ.
ಏನಮ್ಮ ಅದು ಡಬಲ್ ಫೀಟ್ರ್ ಫೀಟ್ರ್ ಅನ್ಕೊಂಡು ಹೇಳು. ಏನಪ್ಪ ಡಬಲ್ ಫೀಟ್ರ್ ಎಣ್ಣೆ ಅಂತಿದ್ದೀರಿ? ಅದೇ ಸಂತೆ ಪಕ್ಕದಲ್ಲಿ ಗಾಣದಿಂದ ತೆಗೆದಿರ್ತಕ್ಕಂಥ ಎಣ್ಣೆನ ಒಂದು 15 ಕೆಜಿ ತಾಂಬಾಪ.
ಏ ಅತ್ತೆ, ಏನತ್ತೆ ಬೇರೆ ಗಾಣದೇನೆ ಗಾಣದೇನೆ ಅಂತ ನನ್ಗೆ ದಾವಣಗೆರೆ ಎಣ್ಣೆ ಹೇಳಿದ್ರೆ?
ಏನ್ ಡಬಲ್ ಫೀಟ್ರಮ್ಮ ನೀವು? ಡಬಲ್ ಫೀಟ್ರ್ ಎಣ್ಣೆ ಈಗಿನ ಕಾಲದಲ್ಲಿ ತಿಂದ್ರೆ, ನಾವು ಆಗಿನ ಕಾಲದಲ್ಲಿ ಗಾಣದಿಂದ ತೆಗೆದಿರ್ತಕ್ಕಂಥ ಎಣ್ಣೆ ತಿಂದು ನೋಡಿ ನಾವೆಷ್ಟು ಇದಾಗಿ ನಡ್ಕ, ನಾವೆಷ್ಟು ಶಕ್ತಿ ಇದೆ ನಮಗೆ. ನೀವು ಗಾಣದಿಂದ ತೆಗೆದಿರ್ತಕ್ಕಂಥ ಎಣ್ಣೆ ತಿನ್ಲಾರ್ದಕ್ಕೆ ನಿಮ್ಗೆ ಈಗಿನ ಕಾಲದಲ್ಲಿ ನೋಡಿದ್ರೆ ಹೃದಯ ಅಪಘಾತ ಎಂಬ ಶಬ್ದ ನೋಡಿದ್ರೆ ಎಲ್ಲಿ ನೋಡಿದ್ರೆ ಅದೇ ಅದು ಅಲ್ದಾಡ್ತಿದೆ. ನಮ್ಮ ಕಾಲದಲ್ಲಿ ಈ ಶಬ್ದ ಅಂದ್ರೆ ಏನಂತಾನೆ ಗೊತ್ತಿದ್ದಿಲ್ಲ.
ಆಯ್ತು ಅಪ್ಪ, ನೀವ್ ಹೇಳಿದ್ದೇ ಸರಿ. ಆಯ್ತು ಅಮ್ಮ, ನೀವ್ ಹೇಳಿದ್ದೇ ಸರಿ. ನಾನ್ ಗಾಣದಿಂದ ತೆಗೆದಿದ್ದ ಎಣ್ಣೆನ ತರ್ತೀನಿ.
ಪೋಷಕಾಂಶ ಇರುವ ಆಹಾರವನ್ನು ಮಾತಿಸಿ ಆಹಾರವನ್ನು ತಿನ್ನಿರಿ, ಆರೋಗ್ಯವೇ ಮಹಾಭಾಗ್ಯ.